ಇಬ್ಬರ ಹತ್ರನೇ ಎರಡೆರಡು ವಾಯ್ಸ್ ಬರ್ತಾ ಇದೆ.
ಕಾರ್ತಿಕ್, ನಿಮಗೆ
ಸರ್
Yes ma'am.
ಪ್ರಶ್ನೆ.
ಸರ್ ಸುದೀಪ್ ಸರ್, ಈಗಾಗಲೇ Max ಸಿನಿಮಾ ಹಲವು ದಾಖಲೆಗಳನ್ನ ಉಡಿಸ್ ಮಾಡಿದೆ. ಅಂದರೆ theatre wise ticket booking collection ಇರಬಹುದು, ಜೊತೆಗೆ ಈಗ ಹೌಸ್ಫುಲ್ ಆಗಿರುವಂಥದ್ದು ಇರ್ಬೋದು ಸಂಡೇ ಆದಮೇಲೆ. ಸೊ Max ಸಿನಿಮಾ ಮ್ಯಾಕ್ಸಿಮಮ್ ಎಷ್ಟು ಕಲೆಕ್ಷನ್ ಮಾಡಿದೆ?
ಮಾ, I don't want to share that. I tell you why. ನಾನು ನನ್ನ ಸಿನಿಮಾ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ ಇನ್ನೊಬ್ಬರನ್ನ ಕೆಳಗೆ ಹಾಕೋಕ್ಕಾಗಲಿ, ನನ್ನ ಸಿನಿಮಾ ಮಿಕ್ಕಿದವ್ರಿಗಿಂತ ಎಷ್ಟು ಚಿಕ್ಕದಂತ ತೋರ್ಸೋಕ್ಕೆ ನಾನು ಇಲ್ಲಿ ಸಭೆಗೆ ಬಂದಿಲ್ಲಮ್ಮ. Shares are very personal and I believe ನಾನು ಆ್ಯಸ್ ಅನ್ ಆ್ಯಕ್ಟರ್ ನಾನು ಯಾವತ್ತೂ ಶೇರ್ ಹೇಳಿಬಿಟ್ಟು ನಾನು ಎಷ್ಟು ದೊಡ್ಡವನು ಚಿಕ್ಕವನು ಅಂತ ಹೇಳಕ್ಕೆ ಹೋಗಲ್ಲ. ನನ್ನ ಒಟ್ಟಿಗಿರುವಂಥ ಪ್ರತಿಯೊಬ್ಬ ಹೀರೋ ಅವರ ಶೇರ್ ಅವ್ರದ್ದು, ಅವರ ಸಿನಿಮಾ ಅವ್ರದ್ದು. ಇಲ್ಲಿ ಖಂಡಿತವಾಗ್ಲೂ ಕುತ್ಕೊಂಡು ನಮ್ಮ ಸಿನಿಮಾ ಫಸ್ಟ್ ವೀಕ್ ಇಷ್ಟು ಮಾಡ್ತು ಅಂತ ಹೇಳಿ ನಾನು ನನ್ನನ್ನು ನಾನೇ ಯಾವುದೋ ಪೊಸಿಷನಲ್ಲಿ ಇಟ್ಕೊಳ್ಳೋಕೆ ಹೋಗೋಕ್ಕೆ ಆಸೆ ಪಟ್ಟು ಇದು ಬಂದಿದ್ದಲ್ಲ. ಇಲ್ಲಿದೆ ತುಂಬ ಚೆನ್ನಾಗಿ. I made sure this was my line, thanksgiving, not success meet. This is that. And success meet ಅಂದ ತಕ್ಷಣ ಬೇರೆ ಚಿತ್ರದವರು ಸಕ್ಸಸ್ ಮೀಟ್ ಮಾಡೋದಕ್ಕೆ ಅವ್ರಿಗೆ ಕೊಟ್ಟಿರೋ ಟಾಂಟ್ ಅಲ್ಲ, ನನಗಿಷ್ಟ ಇಲ್ಲ ಅಷ್ಟೇ. ನಾನು thanks giving meet ಅಂತ ಇಟ್ಟಿದ್ದೀನಿ because I really really from the bottom of my heart wanted to thank you all, thank the audiences, thank my team, thank each one, because ಇದು ನಮ್ಮ ಕೈಯಲ್ಲಿ ಮಾತ್ರ ಸಾಧ್ಯ ಆಗ್ತಾ ಇರಲಿಲ್ಲ. ಇದಕ್ಕೆ thanks giving ಅಂತ ಹೇಳಕ್ಕೆ ಬಂದೆ. ಶೇರ್ಸ್ ಏನಿದೆ, ನನ್ನ ಮುಖ, ನನ್ನ ಆ, ತಮಿಳ್ನಾಡಿಂದ ಬಂದಿರುವಂಥ ನನ್ನ ನಿರ್ಮಾಪಕರ ಮುಖದಲ್ಲಿ ನಗು ಕಾಣ್ತೇನಮ್ಮ ನಿಮಗೆ? ಅಷ್ಟು ಶೇರ್ ಬಂದಿದೆಯಮ್ಮ.
ಸರ್, ಇನ್ನೊಂದು ಪ್ರಶ್ನೆ. ಸಿನಿಮಾ ನೋಡೋ ಸಂದರ್ಭದಲ್ಲಿ ನನಗೆ ಈ ಕ್ವಶನ್, ಅಂದ್ರೆ ಈ ಪ್ರಶ್ನೆ.